ರೀಲ್ಸ್ ಆಗುತ್ತೆ.
Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಸೂಪರಾಗಿದ್ದೀವಿ. ತುಂಬ ದಿನ ಆದಮೇಲೆ daily vlog start <laughs> ಮಾಡಿದ್ದೀವಿ. ಹೇಳ್ತೀನಿ, ಮಾಡ್ತೀನಿ ಮಾಡ್ತೀನಿ ಕಂಟಿನ್ಯೂಸ್ ಆಗಿ ಡೈಲಿ ವ್ಲಾಗ್ ಅಂತ. ಆದರೆ ವ್ಯೂಸ್ ಬರೋದು ನೋಡಿ ಬೇಜಾರಾಗುತ್ತೆ ಡೈಲಿ ವ್ಲಾಗ್ ಮಾಡೋದಕ್ಕೆ. ಅಯ್ಯೋ ಮತ್ತದೇ ಸುಮ್ಮನೆ ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿದ್ರು ಸುಮ್ಮನೆ ವ್ಯೂಸ್ ಹೋಗಲ್ಲ, ಏನಿಲ್ಲ, ಯಾಕಪ್ಪ ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಒಂದೊಂದ್ಸಲ ಇರಲಿ ನೋಡೋಣ, ಯಾವಾಗ ನಮಗೂ ಲಕ್ ಚೇಂಜ್ ಆಗುತ್ತೆ, ಯಾವಾಗ ನಮ್ಮ ವೀಡಿಯೋನು ವೈರಲ್ ಮಾಡ್ತಾರೆ, ಒಂದೊಂದು ಮಾಡ್ತಾ ಇರೋಣ ಮಧ್ಯದಲ್ಲಿ ಅಂತ ಹೇಳ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈ ವ್ಲಾಗ್ ಸ್ವಲ್ಪನಾದ್ರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಏನಿಬ್ರು ಒಂದೇ ಥರ ಟಿ ಶರ್ಟ್ ಹಾಕೊಂಡಿದ್ದಾರೆ ಅಂತ ನೋಡ್ತಾ ಇದ್ದೀರಲ್ಲ, ಹೌದು, ಇದು ಕಪಲ್ ಟಿ ಶರ್ಟು ಬುಕ್ ಮಾಡಿದ್ದೆ. ತುಂಬ ದಿನನೇ ಆಯಿತು ಬಂದಿದ್ದು, ಹಾಕೊತೀವಿ, ಬಟ್ ಜೊತೆಗೆ ಯಾವತ್ತೂ ಹಾಕೊಂಡಿರ್ಲಿಲ್ಲ ಅನ್ಸುತ್ತೆ ಅಲ್ವಾ?
ಹಾಂ,
ಇದೇ ಫಸ್ಟ್ ಜೊತೆಗೆ ಹಾಕೊಂಡಿರೋದು.
ಹ್ಞೂ, ಇಲ್ಲ ಹಾಕೊಂಡಿದ್ದೀವಿ,
ಹಾಕೊಂಡಿದ್ದೀವಾ? ಹಾಕೊಂಡು ವಿಡಿಯೋ ಮಾಡಿದ್ದೀವಾ?
ವಿಡಿಯೋ ಮಾಡಿಲ್ಲ, ಹಾಕೊಂಡಿದ್ದೀವಿ.
ವಿಡಿಯೋ ಮಾಡಿಲ್ಲ ಅಷ್ಟೇ, ಜೊತೆಲಿ ಹಾಕೊಂತೀವಿ ಕಪಲ್ ಟಿ ಶರ್ಟ್ಸ್.
ಇದು ನೋಡಿ, LOVE,
ನಂದು VE,
LOV.
ಒಟ್ಟಿಗೆ LOVE ಬರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ಶಿವರಾತ್ರಿ ಹಬ್ಬ. ಇನ್ನು ನೋಡಿ ಹಾಲೇ ಟೈಮ್ ಬಂದು 9 ಗಂಟೆ ಆಯ್ತಾ ಬಂತು, ಇನ್ನೂ ಏನು ಮಾಡಿಲ್ಲ. ಈಗ ಕಾಫಿ ಕುಡಿದ್ಬಿಟ್ಟು ಸುಮ್ಮನೆ ಕೂತಿದ್ದೀವಿ. ಇನ್ಮೇಲೆ ಎಲ್ಲ ಕೆಲಸ ಸ್ಟಾರ್ಟ್ ಮಾಡಬೇಕು. ನೋಡಿ, ಮಕ್ಳುಗಳು ಮಲಗಿರೋ ಹಾಸಿಗೆಗಳನ್ನೇ ಎತ್ತಾಕಿಲ್ಲ 9 ಗಂಟೆ ಆದ್ರೂ ನಾನು. <laughs> ಅಂದರೆ ನಿನ್ನೆ ಎಲ್ಲ ವಾರ ಮಾಡಿದ್ದೀನಿ, ಏನು ಜಾಸ್ತಿ ಕೆಲಸಗಳಿಲ್ಲ. ಇವಾಗೆಲ್ಲ ಫಟಾಫಟ್ ಅಂತೀವೆಲ್ಲ ಎತ್ತಾಕ್ಬಿಟ್ಟು ಸ್ವಲ್ಪ ಇಡ್ಲಿ ಇಟ್ಟಿದ್ದೆ, ಅದಕ್ಕೇ ಸ್ವಲ್ಪ ರವೆ ಮಿಕ್ಸ್ ಮಾಡಿಕೊಂಡ್ರೆ ದೋಸೆ ಹಾಕೋಬೋದು. ನೆನ್ನೆ ಮೊಳಕೆ ಕಾಳು ಸಾಂಬಾರು ಮಾಡಿದ್ದೆ, ಮೊಳಕೆ ಕಾಳು ಸಾರು ಜೊತೆಗೆ ದೋಸೆ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ವೀಡಿಯೋ ಹಂಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನು ಹೇಳ್ತೀರಾ ಎಲ್ಲ?
ನಾನು ಅದೇ ಹೇಳೋದು, ಬೆಳಗ್ಗೆನೆ ಏನು ತಂದಾನೆ ಯುವರಾಜ.
ಹೌದು, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಇದೇನು ಅಂತ ಗೊತ್ತಾಗ್ತಾ ಇರ್ಬೋದು. ಕಾಮ್ ಕಸ್ತೂರಿ ಬೀಜ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಎಷ್ಟು ಬೆನಿಫಿಟ್ಸ್ ಇದೆ ಅಂದರೆ ಇದರಲ್ಲಿ ತುಂಬ ತುಂಬ ಬೆನಿಫಿಟ್ಸ್ ಇದೆ ನೋಡಿ. ಇದನ್ನು ಡೈಲಿ ಬೆಳಗ್ಗೆ ಹೊತ್ತು ಚಿನ್ಮಯ್ ಕುಡಿತಾ ಇದ್ದಾನೆ.
ಕುಡಿಯಪ್ಪ.
ಅದು ಕುಡಿಯೋದ್ರಿಂದ ಏನೇನು ಲಾಭ ಇದೆ, ಎಷ್ಟು ಒಳ್ಳೇದು ಆರೋಗ್ಯಕ್ಕೆ ಎಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅದನ್ನು ತೊಗೊಂಡು ಬಂದು ಅದನ್ನು ಹೆಂಗೆ ನೆನೆಸೋದು ಏನು ಎಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಈಗ ಇನ್ನೇನು ರೀ ಸಮಾಚಾರ?
ಹಾಂ, ಏನೂ ಇಲ್ಲ ಕಣವ.
ಏನೇ ಸಮಾಚಾರ? ತಗೊಳ್ಳಿ, ಸ್ವಲ್ಪ ವೀಡಿಯೋ ಇಟ್ಕೊಂಡು ಮಾಡಿ.
ಮಾ ನಿಂಬೆಹಣ್ಣಲ್ಲಿ
ಕೈ ನೋವು ಬಂತು, ಹಂಗೆ ಇಟ್ಕೊಂಡು ಅಲ್ಲಿ ಇದಾಗುತ್ತೆ.
ಮಾ ಮಮ್ಮಿ ನಿಂಬೆಹಣ್ಣು
ನಿಂಬೆಹಣ್ಣಿಲ್ಲ, ಖಾಲಿ ಆಗೈತೆ.
ಹರ್ಷದ ಹರ್ಷದ ಅವನ ಹತ್ರ ಇಸ್ಕೊ.
ಹ್ಞೂ, ಅದೇನು ಸೊಳ್ಳೆ ಟಿವಿಲಿ?
ಅಂದ್ರೆ ಬಿಡು, ನಾನು
ಸೊಳ್ಳೆ ಎಲ್ಲ ಕೇಬಲ್ ತೆಗ್ದಿದ್ದಾರೆ.
ಇಲ್ಲ, ನೀನೆಲ್ಲ ಕೂತ್ಕೊಂಡು ರಿಮೋಟ್ ಮೇಲೆ.
ನಾನು ಏನೋ ಪ್ರೆಸ್ ಮಾಡಿದ್ದೀನಿ ಅನ್ಸುತ್ತೆ ರಿಮೋಟಲ್ಲಿ
ತಗೊಂಡೋಗ ಅಲ್ಲೇ ರೂಮಾಗ
ರಿಮೋಟ್ ಮೇಲೆ.
ಕೇಬಲ್. ಹಾಗೆ ನಿಮ್ಗೆ ಯಾವುದೋ ಇವಾಗ ಒಂದು ಸಾಂಗ್ ಫುಲ್ಲು ಇಷ್ಟ ಆಗ್ಬಿಟ್ಟೈತಲ್ಲ, ಯಾವುದು?
ತಗೊಂಡೋಗ ಅಲ್ಲೇ.
ಯಾವುದು? Troll, troll song, troll song.
Troll troll. ನಮ್ಮ Uppi sir troll song full. ಇವ್ರು ಮೊದಲೇ ಉಪ್ಪಿ ಸರ್ದು ಫುಲ್ ಫ್ಯಾನು, ದೊಡ್ಡ ಫ್ಯಾನ್. ಅದರಲ್ಲೂ ಈಗ ಸಾಂಗ್ ಅಂತೂ ಸಿಕ್ಕಾಪಟ್ಟೆ ವೈರಲ್ ಆಗೈತದು. ಟ್ರೋಲ್ ಆಗುತ್ತೆ ಹೇಳ್ರಿ,
ಟ್ರೋಲ್ ಆಗುತ್ತೆ, ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬ ವೈರಲ್ ಆಗುತ್ತೆ.
ತುಂಬ ಟ್ರೋಲ್ ಆಗುತ್ತೆ. ಸಖತ್ತಾಗಿ ಮಾಡಿದ್ದಾರೆ. ಟ್ರೋಲರ್ಗಳನ್ನೆಲ್ಲ ಟ್ರೋಲ್ ಮಾಡಿದ್ದಾರೆ ಅಂದರೆ ಲೆಕ್ಕ ಹಾಕಿ ಅಲ್ವಾ. ಸಖತ್ತಾಗಿದೆ ಸಾಂಗ್ ಮಾತ್ರ,
ಅವರ ಕ್ರಿಯೇಟಿವಿಟಿನೇ ತುಂಬ ಸಕ್ಕತ್ತಾಗಿದೆ.
ತುಂಬ ಚೆನ್ನಾಗಿದೆ.
ನಾನು ಇವಾಗಿಂದ ಅಲ್ಲ, ಅವ್ರದ್ದು ಯಾವುದು ತರ್ಲೆ ನನ್ನ ಮಗ ಫಿಲಮ್ ಜಗ್ಗೇಶ್ ಅವ್ರದ್ದು ಅವಾಗಿಂದನೂ ನೋಡ್ತಾ ಇದ್ದೀನಿ.
ಹ್ಞೂ
ಒಂದೊಂದು ಒಂದೊಂದು ಥರ ಕ್ಯಾಟಗರಿಲಿ ಫಿಲಮು. ತರ್ಲೆ ನನ್ನ ಮಗ, ಉಷ್ ಬಂದು ಹಾರರ್ ಫಿಲಮು ಆಯಿತಾ.
ಹ್ಞೂ
ಆಮೇಲೆ ತಿರ್ಗಾ ಅದಾದಮೇಲೆ ಉಪೇಂದ್ರ ಸೆಂಟ್ರಲ್ ಇನ್ನೊಂದು ಮಾಡಿದ್ರು ಅಂಬರೀಷ್ ಅವ್ರದ್ದು.
ಹ್ಞೂ
ಅದು ಫಿಲಮ್ ಹೆಸರು ಅಂಬರೀಷ್ ಅವ್ರದ್ದು ಚೆನ್ನಾಗಿತ್ತು. ಅದು ಹೆಸರು ಜ್ಞಾಪಕ ಇಲ್ಲ, ಮರ್ತೋಗ್ಬಿಟ್ಟಿದ್ದೀನಿ.
ಎಲ್ಲ ಅವರು ಡೈರೆಕ್ಷನ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ಅವರು ಕ್ರಿಯೇಟಿವಿಟಿ, ಅವ್ರ ಮೈಂಡ್ ಹೆಂಗಿದೆ ಅಂತಂದರೆ, ನಾವಿನ್ನ 2024ರಲ್ಲಿದ್ದರೆ ಅವರಾಲೆ 2050ರಲ್ಲಿದ್ದಾರೆ ಅಂತ ಮೈಂಡ್ ಅವ್ರದ್ದು.
50ರಲ್ಲಿದ್ದಾರೆ.
ಸಿಕ್ಕಾಪಟ್ಟೆ ಕ್ರಿಯೇಟಿವ್ ಬಿಡ್ರಿ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ಹೇಗೋಗುತ್ತೆ ನೋಡೋಣ ಬನ್ನಿ. ಈಗ ಫಸ್ಟು ಟಿಫನ್ ಮಾಡಿಕೊಂಡು ಆಮೇಲೆ ಇದೆಲ್ಲ ಫುಲ್ಲು ಎತ್ತಿ <laughs> ಸಿಗೋಣ. ಇರ್ರಿ ಇರ್ರಿ, ಮ್ಯೂಟ್ ಮಾಡಿರಿ.
ಎದಳೆ
ಯಾಕೆ ಹಿಂಗಾಡ್ತೀರಾ?
ನಿಮ್ಮ ಮನೇಲಿ ಹಿಂಗೇನ ಆಡೋದು ನೋಡಿ. ನಮ್ಮ ಮನೇಲಿ ಇವ್ರ ಅಣ್ಣ ತಂಗಿನ ಇಲ್ಲ ಶತ್ರುಗಳ ನಿಜವಾಗ್ಲೂ ಗೊತ್ತಿಲ್ಲ. ದಿನ ಇವ್ರಿಬ್ರದ್ದು ಇದೇಗಳು, ದಿನ ಕಿತ್ತಾಡೋದೆ ನೋಡಿ.
ಕೊಡ.
ಏಯ್, ಅವಳಿಗೂ ಕೂಡ ಯಾಕ? ಅವಳಿಗೂ ಕೊಡ ಚಿನ್ನು.
ಅಪ್ಪ ಅವಳೇ ತಗೊಂಬರೋಗು ಅಂದ್ರೆ ತರಲಿಲ್ಲ.
ಕೊಡಲಿ ರಿಮೋಟ್ ಕೊಡಲಿ. ಇನ್ನೊಂದು ರಿಮೋಟ್ ಎಲ್ಲೋ
ಗೊತ್ತಿಲ್ಲ, ತಗೊಂಬರೋಗು ಅಂದ್ರೆ ತರಲಿಲ್ಲ.
ಏನು ತರಲಿಲ್ಲ?
ತರಲಿಲ್ಲ ಏನೋ.
ಅದೇ ಏನು ಹೇಳು?
ನಿಂಬೆಹಣ್ಣು ತಗೊಂಬರೋಗೆ ಅವ್ವ ಮನೇಲಿದೆ ಅಂದೆ.
ಹ್ಞೂ
ನಿನಗೂ ಕೊಡ್ತೀನಿ ಹೋಗು ಅಂದೆ, ಬೇಡ ಅಂದೆ. ನಾನೇನು ಕೊಡಲಿ?
ನಾನು ಇವತ್ತು ತಗೊಂಬರ್ತೀನಲ್ಲ ಅದು.
ಅಲ್ಲ, ನೀ ಕೊಡಲ್ಲ, ನಿನ್ ಕೆಳಗಡೆ ತಿನ್ನು. ಉರಿಸ್ತಾನೆ ಮತ್ತೆ.
ಹುರ್ಕೋತೀರ ಬಿಡವ್ವ, ನೀವೆಲ್ಲ ದೊಡ್ಡವರಾಗ್ಬಿಟ್ಟಿದ್ದೀರಲ್ಲ ಆಲೇನೆ. ನಿಮ್ಮ ಥರ ಕಿತ್ತಾಡೋರ್ನ ನಾನು ಎಲ್ಲೂ ನೋಡಿಲ್ಲ ನಿಜವಾಗ್ಲೂ.
ನಾನು ಏನು ಮಾಡ್ತಾ ಇಲ್ಲ.
ನನ್ನ ಮಗ ನಿನ್ ಏನೂ ಮಾಡಲ್ಲ. ಗಳಿಗೆ ಸಿದ್ಧ ಒಳಗೆ ಬಿದ್ದ ನಂಗೆ ಒಳಗೊಳಗೆ ಗಿಂಟ್ಬಿಡ್ತಾನೆ.
ನೋಡು,
ಸ್ಟ್ರಾ ತಗೋಬೇಕಾಯ್ತು ನಾವು.
ಚೆನ್ನಾಗೇ ಇರ್ತಾರೆ, ಆದರೂ ಕಿತ್ತಾಡ್ತಾರೆ ಕಿತ್ತಾಡ್ತಾರೆ ಅಬ್ಬಾ.
ಇನ್ನೊಂದು, ನಾವಿಲ್ಲ ಅಂದ್ರೆ ಚೆನ್ನಾಗಿರ್ತಾರಂತೆ.
ಹಾಂ, ನಾವೆಲ್ಲಾದರೂ ಹೋದ್ರೆ ನೀವು ಹೋಗ್ರಿ ಬೇಕಿದ್ರೆ, ನಾವು ಚೆನ್ನಾಗಿ ಆರಾಮಾಗಿ, ನಾವು ಜಗಳ ಮಾಡಲ್ಲ, ಆರಾಮಾಗಿರ್ತೀವಿ ಅಂತಾರೆ. ನಾವಿತ್ತು ಅಂದರೆ ನಾಯಿಗಳ ಥರ ಕಿತ್ತಾಡ್ತಾರೆ.
ನಾಯಿಗಳಾರು ಎಷ್ಟೋ ವಾಸಿ.
ಅದರಲ್ಲೂ ಅಪ್ಪ ಅಪ್ಪ ಅಪ್ಪ, ನಮ್ಮ ವರ್ಷದ ಮಾತ್ರ ಗ್ರೇಟ್, ಕಿತಾಪತಿ ನಂಬರ್ 1.
ಹ್ಞೂ ಹೌದು ಬಿಡವ್ವ, ನಿನ್ ಮಗ ಮಾತ್ರ ಸಾಚ, ಇವಳು ಮಾತ್ರ ಕಿತಾಪತಿ. ಅವನೇನು ಕಿತಾಪತಿ ಮಾಡೋದೇ ಇಲ್ಲ.
ಹ್ಞೂ
ಹಾ, ಹಬ್ಬದ ದಿವಸ ಬೈಬಾರ್ದು ಸುಮ್ಮನಿದ್ದೀನಿ, ಬೈಸ್ಕೊಬೇಡ.
ಹ್ಞೂ ನೋಡಿ, ಮಗಳ ಬಗ್ಗೆ ಹೇಳ್ತಿದ್ದಂಗೆ ಏನು ಎಷ್ಟು ಸಿಟ್ಟು ಬರುತ್ತೆ. ಅದೇ ಅವನ ಬಗ್ಗೆ ಹೇಳಿದ್ರೆ ಕಿತಾಪತಿ ಅಂತ ಏನಾದರೂ ಮಾತಾಡ್ತಿದ್ರಾ?
ಅವನ್ ದೊಡ್ಡ ಕಿತಾಪತಿ ಅವನು.
ಹ್ಞೂ
ಅಯ್ಯೋ ಬಾರಮ್ಮ, ಯಾರ್ಯಾರಿಗೆ ಏನೇನು ಸಿಗ್ಬೇಕು ಅದು ಸಿಗ್ತೈತೆ.
ಅಯ್ಯೋ ಅಯ್ಯೋ, ಇದೇ ಇದೇ ಡವ್.
ನಿನಗೇನು ಸಿಕ್ಕಿಲ್ಲ ಬಿಡಪ್ಪ, ಎಲ್ಲ ಇವಳಿಗೆ ಸಿಗ್ತದೆ.
ಏನ್ ಹೇಳಿದ್ದು?
ಯಾರ್ಯಾರಿಗೆ ಏನೇ ಸಿಗ್ಬೇಕೋ ಅದೇ ಸಿಗೋದು.
ಅಲ್ಲಲ್ಲ,
ಯಾರ್ಯಾರಿಗೆ ಏನೇನು ಪ್ರೀತಿ ಸಿಗ್ಬೇಕೋ ಅವ್ರವ್ರಿಗೆ ಅದು ಸಿಗ್ತದೆ ಅಂತ ಹೇಳಿದ್ದು.
ನಿನಗೆ ಸಿಕ್ಕಿಲ್ವಾ ಪ್ರೀತಿ?
ಹ್ಞೂ ಅದೇನೆ ಅದೇನೆ.
ಹಾ, ಎದ್ದೇಳ, 9 ಗಂಟೆ ಆಯ್ತು.
ನೀನು ಕೊಟ್ಮೇಲೆಲ್ಲ ಪ್ರೀತಿ ಅವಳು ಕೊಟ್ಟಿರೋದು.
ಗೊತ್ತಾಯ್ತು.
ಚಿನ್ನುಗೆ ಏನಾಯ್ತು? ಯಾವಾಗ ಇದಾಯ್ತು ಚಿನ್ನು? ಏನೋ ಹೇಳ್ತೀಯಲ್ಲ?
ಏನಿಲ್ಲ,
9 ವರ್ಷ ಆಯ್ತಂತೆ, ಡಿವೈಡ್ ಆಯ್ತಂತೆ. 9 ವರ್ಷ ಆದ್ಮೇಲೆ ಅದೇ ಇವಳು ಹುಟ್ಟಿದ್ಮೇಲೆ ಎಲ್ಲ ಡಿವೈಡ್ ಆಗೋಯ್ತಂತೆ.
ಡಿವೈಡ್ ಅಲ್ಲ, ಅದೇನೋ ಹೇಳ್ತಾನಪ್ಪ ಅದು. ಹ್ಮ್
ಅವಾಗ ಸಿಂಗಲ್ ಸಿಂಗಲ್ ಇದ್ದಂತೆ, ಇವಳು ಹುಟ್ಟಿದ್ಮೇಲೆ ಎಲ್ಲ ಡಿವೈಡ್ ಆಯ್ತಂತೆ. ಚೆನ್ನಾಗಿ ಹೇಳ್ತಾನೆ.
ಹ್ಮ್
ನನಗೆ ಮೋಸ ಆಗಿದೆ.
ಹಾ, ಮೋಸ.
ಮೋಸ ಆಗಿದೆ. ಬೇಕು ತಂಗಿ ಬೇಕು ಅಂತ ಹೇಳ್ತಿದ್ದಿ ತಾನೆ ನೀನೆ?
ಹೇಳು, 9 ವರ್ಷದಿಂದ ಏನಾಯ್ತು?
ಅಲ್ಲೋ
ಅವತ್ತಿಂದನೇ ಸ್ಟಾರ್ಟ್ ಆಯ್ತು ಅಂತಾನೆ. ಏನು ಸ್ಟಾರ್ಟ್?
9 ವರ್ಷದ ಹಿಂದೆ ಅವತ್ತಿನ ರಾತ್ರಿ ಕತ್ಲಾಯ್ತು.
ಅಲ್ಲ, ನೀನ್ ತಂಗಿ ಬೇಕು ತಂಗಿ ಬೇಕು ಅಂತ ನೀನೇ ತಾನೇ ಹೇಳ್ತಾ ಇದ್ದಿದ್ದು.
ನಾನು ಏನು ಹೇಳ್ತಿದ್ದಿದ್ದು ಗೊತ್ತಾ? ವಿಡಿಯೋ ಆಫ್ ಮಾಡಮ್ಮ.
ವಿಡಿಯೋ ಮಾಡ್ತಾನೇ ಇಲ್ಲ, ಆಫ್ ಆಗ್ಬಿಟ್ಟೈತೆ. ಸುಮ್ಮನೆ ಹಿಡ್ಕೊಂಡು ನಿಂತಿದ್ದೀನಿ ನಾನು. ನಿಜವಾಗ್ಲೂ ವಿಡಿಯೋ ಮಾಡಿಲ್ಲ, ಆಫ್ ಆಗ್ಬಿಟ್ಟೈತೆ. ಏನಾಯ್ತು?
9 ವರ್ಷದ ಹಿಂದೆ ಕರೆಕ್ಟಾಗಿ
ರಾತ್ರಿ 8:47ಕ್ಕೆ, 24ಕ್ಕೆ.
ಏಪ್ರಿಲ್ 24ಕ್ಕೆ ಆ ರಾತ್ರಿ ಕತ್ಲಾಯ್ತು.
ಏನಾಯ್ತು ಏನಾಯ್ತು?
ಕತ್ಲಾಯ್ತು
ನಿನ್ನ ಜೀವನದಲ್ಲಿ ಕತ್ಲೆ ಆಯಿತು.
ಅಲ್ಲ, ಕತ್ಲಾಗಿತ್ತು, ರಾತ್ರಿನೇ ಕತ್ಲಾಗಿತ್ತು.
ಹಾಂ.
ಸರಿ ಸುಮಾರು 12 ಗಂಟೆಗೆ
ಹ್ಞೂ
ನನ್ನ ಅಲ್ಲ ಹಾಸ್ಪಿಟ್ಲು ಆಚೆ ಕತ್ಲಾಯ್ತು.
ಹ್ಞೂ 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 ಕಿತ್ತೋದು. ಓಕೆ, ಫಸ್ಟ್ ನಾಷ್ಟಕ್ಕೆ ಮಾಡೋಣ.
ಫ್ರೆಂಡ್ಸ್, ಇದು ಬಂದು ಅಕ್ಕಾರ ಅಂಗಡಿ ಮಾಡಿದಾರಲ್ಲ, ಅಂಗಡಿಗೆ ಇದು ಫ್ರಿಜ್ಜು ಫ್ರೀಯಾಗಿ ಬಂದಿದೆ. ಅಂದರೆ ಇವಾಗೊಂದು ಕ್ಯಾಂಪಕೋಲಾ ಅಂತ ಹೇಳ್ಬಿಟ್ಟು ಹೊಸದು ಜ್ಯೂಸ್ ಬಿಟ್ಟಿದ್ದಾರಲ್ಲ, ಆ ಜ್ಯೂಸ್ಗಳನ್ನ ಜಾಸ್ತಿ ಅಕ್ಕಾರು ತೊಗೊತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರ ಕಡೆಯಿಂದನೇ, ಕಂಪ್ನಿ ಕಡೆಯಿಂದ ಈ ಫ್ರಿಜ್ನ ಇಲ್ಲಿ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಅಂದರೆ ಒಂದು ಸ್ವಲ್ಪ ಅಮೌಂಟ್ ಆಗುತ್ತೆ ಅಷ್ಟೇ, ತುಂಬ ಏನಿಲ್ಲ. ಅವರು ತೊಗೊಂಬರೋದು ಇದು ಮಾಡೋದು ಅದಷ್ಟು ಅಮೌಂಟ್ ಆಗುತ್ತೆ. ಮಿಕ್ಕಿದ ಫ್ರಿಜ್ಜೆಲ್ಲ ಆ ಡೆಲಿವರಿಗೆ ಮಾತ್ರ ಅಮೌಂಟ್ ತೊಗೊಂಡ್ರು, ಮಿಕ್ಕಿದ್ದು ಫ್ರಿಜ್ಜು ಫ್ರೀಯಾಗಿ ಸಿಗ್ತಾಯಿದೆ. ಅಂದರೆ ಅವ್ರದ್ದೇ ಕಂಪ್ನಿದು ಜ್ಯೂಸ್ಗಳನ್ನ ಇಡಬೇಕು, ಅದಕ್ಕೋಸ್ಕರನೇ ಇಲ್ಲಿ ಫ್ರೀಯಾಗಿ ಕೊಡ್ತಾಯಿದ್ದಾರೆ. ಅದ್ರದ್ದು ಹಾಗೇ ಬಂದಿತ್ತಲ್ವ, ಹಂಗೆ ವೀಡಿಯೋ ಮಾಡಿಕೊಂಡೆ ಸ್ವಲ್ಪ. Hi
Hi, welcome back to my mother's channel. ಹೇಗಿದ್ರೆ ಎಲ್ಲರೂ? ವ್ಲಾಗಿಂಗ್ ಹೋಗ್ಬೇಕು, ನೋಡಬೇಕು.
ಚಾನಲ್ ನೇಮ್ ಹೇಳು.
Ramya Mandya Hudugi. ಇವತ್ತು ಸ್ಕೂಲಲ್ಲಿ
ವಿಡಿಯೋ ನೋಡಿದವರೆಲ್ಲ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದಂತ ಮರಿಬೇಡಿ.
ಏನೇನಾಯಿತು ಸ್ಕೂಲಲ್ಲಿ ಇವತ್ತು?
ಇವತ್ತು ಸ್ಕೂಲಲ್ಲಿ OT oral test ಕೇಳಿದ್ರು, ಆಮೇಲೆ UT unit test ಕೇಳಿದ್ರು, ಅಷ್ಟೇ.
OT, UT, next duty.
Exam
ಯಾವಾಗಿಂದ ಎಕ್ಸಾಮ್?
March 11.
ಹೆಂಗೆ ಪ್ರಿಪೇರ್ ಆಗ್ತಾ ಇದೆಯಾ? ಈ ಸಲ ಟೆಸ್ಟ್ ಹೆಂಗೆ ಮಾಡಿದ್ಯಾ?
ಚೆನ್ನಾಗಿ ಮಾಡಿದ್ದೀನಿ.
ಚೆನ್ನಾಗಿ ಮಾಡಿದ್ಯಾ? ಎಷ್ಟು ಬರ್ಬೋದು ಆ್ಯಾವ್ರೇಜ್ ಮಾರ್ಕ್ಸು?
Average 100 and 150.
ಎಷ್ಟಕ್ಕೆ?
180ಗೆ.
180ಗೆ 150. ಇನ್ನು 30 ಮಾರ್ಕ್ಸ್ ಯಾರಿಗೆ ಬಿಟ್ಟೆ?
ನೋಡೋಣ,
ಏನು ನೋಡೋಣ, ಯಾಕೆ 30 ಮಾರ್ಕ್ಸ್ ಹೋಯ್ತು?
ಗೊತ್ತಿಲ್ಲ. ಅದು ಒಯ್ತೀನಿ ಅಂತ ಅದಕ್ಕೆ ಒಯ್ದೆ.
ಚೆನ್ನಾಗಿ ಓದ್ಕೋಬೇಕು ತಾನೆ.
ಓದ್ಕೊಂಡಿದ್ದೆ ಮಮ್ಮಿ. ಇವತ್ತು ಪ್ರಿಪ್ರೇಟ್ರಿ ಮಾಡಿಬಿಟ್ಟು 50 ಮಾರ್ಕ್ಸ್ಗೆ ಹಾಕ್ಬಿಟ್ಟು ಇವಾಗ ತಿರ್ಗಾ 30 ಮಾರ್ಕ್ಸ್ಗೆ ಹಾಕ್ತಾಯಿದ್ದಾರೆ. ಗ್ರೇಡು ಮಾರ್ಕ್ಸ್ ಮತ್ತು ಗ್ರೇಡು ಅದೇ ಇದಾಗಿರೋದು.
ಓಕೆ, ವ್ಲಾಗ್ ಸ್ಟಾರ್ಟ್ ಮಾಡಿದ್ವಿ. ವ್ಲಾಗ್ ಹೇಗೋಗುತ್ತೆ ನೋಡೋಣ. ಇವತ್ತು ಆಲೇ ಎಷ್ಟು ಟೈಮು? 4:30. 4:30ಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ.
ಅರ್ಧ ಗಂಟೆ ಸ್ಟಾರ್ಟಿಂಗ್ ಬೇಗ ಇದೆ,
ಬಟ್ ನಮ್ಮದು ಅರ್ಧ ಗಂಟೆ ಫಾಸ್ಟ್ ಇದೆ. ಇವಾಗ ಸದ್ಯಕ್ಕೆ 4 ಗಂಟೆ. ಈವ್ನಿಂಗು ಎಲ್ಲ ಹೇಗೋಗುತ್ತೆ. ಟ್ಯೂಷನ್ಗೆ
ಹೋಗೋಣ.
ಎಷ್ಟು ಗಂಟೆಗೆ?
5.
5 ಗಂಟೆಗೆ ಹೋಗಿ 7:30ಗೆ ಬರ್ತಾರೆ. ಮತ್ತೆ ಏನು ಮಾಡ್ತಾಯಿದ್ದಾವೆ ನಿಮ್ಮ ಫಿಶ್ಶು?
ಅಕ್ವೇರಿಯಮ್ಗೆ ಬರಬೇಕಿತ್ತಲ್ಲ ಚಿನ್ನ? ಇಲ್ಲ, ನೆಕ್ಸ್ಟ್ ಯಾವಾಗಲಾದ್ರೂ ಕರ್ಕೊಂಡು ಹೋಗ್ತೀವಿ.
ಕರ್ಕೊಂಡೋಗ್ರಿ ಅಂತ ಕರ್ಕೊಂಡೋಗ್ಲಿಲ್ಲ.
ಓಕೆ, ವ್ಲಾಗ್ ಹೇಗುತ್ತೆ ನೋಡೋಣ ಬನ್ನಿ ಫ್ರೆಂಡ್ಸ್.